Audio Jungle.
ನಮ್ಮ ಹೆಗಡೆ ಸಾಹೇಬರು ಕೂತಾರಿಲ್ಲಿ, ಭಾಳ ಸ್ಟ್ರಾಂಗ್ ಹೋಲ್ಡ್, ಅಲ್ಲಿಯೂ ನಾವು ಸೋತ್ವಿ ಸಿರ್ಸಿ ವಿಧಾನಸಭಾದಾಗ. 136 ಕಡೆ ಗೆದ್ರು ಅವರು. ಆವಾಗ EVM ಸರಿ ಇತ್ತು, ಇಲೆಕ್ಷನ್ ಕಮಿಷನ್ ಸರಿ ಇತ್ತು, ಇಲೆಕ್ಟ್ರಲ್ ರೋಲ್ ಸರಿ ಇತ್ತು. 2024 ಲೋಕಸಭಾ ನಾವು ಜಾಸ್ತಿ ಗೆದ್ವಿ. ಆವಾಗ ಎಲೆಕ್ಟ್ರಲ್ ಸರಿ ಇಲ್ಲ, EVM ಸರಿ ಇಲ್ಲ, ಇಲೆಕ್ಷನ್ ಕಮಿಷನ್ ಸರಿ ಇಲ್ಲ. ವಯಸ್ಸ ವರ್ಷ ನೋಡ್ರಿ ನೀವು, ಮಹಾರಾಷ್ಟ್ರದಾಗ ಲೋಕಸಭಾ ನಾವು ಸೋತ್ವಿ, ವಿಧಾನಸಭಾ ನಾವು ಗೆದ್ವಿ. ಲೋಕಸಭಾ ನಾವು ಸೋತಾಗ ಎಲೆಕ್ಟ್ರಲ್ ರೋಲ್ ಸರಿ ಇತ್ತು, EVM ಸರಿ ಇತ್ತು, ಇಲೆಕ್ಷನ್ ಕಮಿಷನ್ ಸರಿ ಇತ್ತು. ವಿಧಾನಸಭಾದಾಗ ಇಲೆಕ್ಟ್ರಲ್ ರೋಲ್ ಸರಿ ಇಲ್ಲ, EVM ಸರಿ ಇಲ್ಲ, ಇಲೆಕ್ಷನ್ ಕಮಿಷನ್ ಸರಿ ಇಲ್ಲ. ಕುಣಿಲಿಕ್ಕೆ ಬರಲಾರದವರಿಗೆ ನೆಲ ಡೊಂಕು ಅಂತ ಹೇಳಿ ನಮ್ಮಲ್ಲಿ ಒಂದು ಗಾದೆ ಮಾತದ, ಕೈಲಾಗದವ ಮೈಯೆಲ್ಲ ಪರಿಚಿಕೊಂಡ ಅಂತ. ರಾಹುಲ್ ಗಾಂಧಿಯ ಇರ್ರೆಸ್ಪಾನ್ಸಿಬಿಲಿಟಿಗೆ ಮತ್ತು ಮೂರ್ಖತನಕ್ಕೆ ಇದಕ್ಕಿಂತ ಮತ್ತೊಂದು ಉದಾಹರಣೆ ಬೇಕಿಲ್ಲ. ಮತ್ತು ಇಲೆಕ್ಷನ್ ಕಮಿಷನ್ ಅದು ಬಾಯಿಗೆ ಬಂದಾಗ ಮಾತಾಡ್ತಾರ ಅವ್ರ. ಹಂಗ ನೀವು ಹೆಂಗೆ ನಡೆಸ್ಕೊಂಡ್ರಿ ಇಲೆಕ್ಷನ್ ಕಮಿಷನ್? MS Gill ಮಂತ್ರಿ ಮಾಡಿದ್ರಿ ನೀವು, ರಾಜ್ಯಸಭಾ ಸದಸ್ಯ ಮಾಡಿ, ಚೀಫ್ ಎಲೆಕ್ಷನ್ ಕಮಿಷನ್ ಅಂದ್ರೆ ಅವ್ರ ಮೆಂಟಾಲಿಟಿ ಏನಿತ್ತು? ನಿಮ್ ನೇರವಾಗಿ ಬಂದು ರಿಟೈರ್ ಆದ್ಮೇಲೆ ತಕ್ಷಣ MP, ತಕ್ಷಣ ಮಂತ್ರಿ. ನೀವು ನಮಗೆ ಹೇಳ್ತೀರಿ. ನೀವು Lyngdoh directly Congress, TN Seshan Advani ಇವರು ಸ್ಪರ್ಧೆ ಮಾಡಿದ್ರು ಕಾಂಗ್ರೆಸ್ ಪಾರ್ಟಿಯಿಂದ ಗಾಂಧಿನಗರದ. ಮತ್ತು ರಾಜೀವ್ ಗಾಂಧಿಯವರ ಹತ್ಯೆ ಆದಾಗ ಇವರು ಇಡೀ ದೇಶದಾಗ ಇಲೆಕ್ಷನ್ ಬಂದ್ ಮಾಡಿದ್ರೆ ಯಾಕೆ? ಆ ಚಿತಾಭಸ್ಮ ತೊಗೊಂಡು ಅಡ್ಡಾಡಿ ಎಲ್ಲ ಕಡೆ ಒಂದು ಹಲಿಗೆ ಹೊಡೆದು ತೋರಿಸಿ ತೋರಿಸಿ ಮಂದಿಗೆ ಓಟ್ ಜಾಸ್ತಿ ಮಾಡಿ ಗೊತ್ತಿತ್ತು ಅವ್ರು ಚುನಾವಣೆ ನಾವು ಗೆಲ್ಲುವುದಿಲ್ಲ ಅಂತ. ಈ ಇಲೆಕ್ಷನ್ ಕಮಿಷನ್ ಈ ರೀತಿ ನಡೆಸ್ಕೊಂಡವ್ರು ನೀವು ನಮಗೆ ಬುದ್ಧಿ ಹೇಳ್ತೀರ. ನೀವು ಯಾವುದೇ ರೀತಿಯಾದಂಥ ಒಂದು sensible hit and run case ಇದೆ ರಾಹುಲ್ ಗಾಂಧಿ. ಏನು ಹಂಗೆ ಹೇಳೋದು ಹೋಗೋದು, ಒಂದ್ಸರಿ 70 ಲಕ್ಷ ಅಂತಾರೆ, ಒಂದ್ಸರ್ತಿ 1 ಕೋಟಿ ಅಂತಾರೆ, ಏನೇನೋ ಮಾತಾಡ್ತಾರೆ. ಒಟ್ಟ ಸ್ವಲ್ಪ ಹೊತ್ತು ಬಿಟ್ಟು ನೀವು ಮೊದಲು ಮಾಡಿದ್ದು ರಿಪೀಟ್ ಮಾಡಿದ್ರೆ ಆಗಲ್ ಬೇಕಾರೆ ಅವ್ರಿಗೆ. ನಾನು ಇಂಗ್ಲೀಷ್ದಾಗೂ ಇದೇ ರಿಪೀಟ್ ಮಾಡಿ, ಕನ್ನಡದಾಗೂ ಇದೇ ರಿಪೀಟ್ ಮಾಡಿ, ಅವ್ರು ರಿಪೀಟ್ ಮಾಡ ಅಂತ ಹೇಳಿದ್ರೆ ಮತ್ತೊಂದು ಹೊಸ ಫಿಗರ್ ಹೇಳ್ತಾರೆ ಅವ್ರು. ಯಾರೋ ಬರೆದು ಕೊಟ್ಟಿರ್ತಾರೆ, ಓದ್ತಾರೆ. ಹಿಂಗಾಗಿ ರಾಹುಲ್ ಆಮೇಲಿಂದ ಇನ್ನೊಂದು ಏನು ಹೇಳಿದ್ರ, ಇದು ಕೊಟ್ಟಿಲ್ಲ CJ ಎಲ್ಲ ಕ್ಯಾಂಡಿಡೇಟ್ಗಳಿಗೆ CCTV footage ಇದ್ದು ಎಕ್ಸೆಸ್ ಕೊಟ್ಟಿರ್ತಾರೆ. No Congress candidate has filed access. Okay, CCTV storage 45 ದಿವಸ ಅಂತ ಇಡ್ತಾರೆ. ಈಗ ನೀವೆಲ್ಲರೂ ಆಫೀಸ್ನಾಗ, ಮನೆಯೊಳಗೆ, ನಿಮ್ಮ ಮನೆಯೊಳಗೆ, ನಿಮ್ಮ ಆಫೀಸ್ನಾಗ ಹಾಕಿದ್ರೆ 45 ದಿವಸ ಇರ್ತದೆ ಅದು. ನಾರ್ಮಲಿ ಎಕ್ಸ್ಟ್ರಾರ್ಡಿನರಿ ಇರ್ಬೇಕಾದ್ರೆ ಮೊದಲೇ ಹೇಳ್ಬೇಕು ನೀವು. ಆಮೇಲೆ 45 ದಿವಸ ಆದ್ಮೇಲೆ ಕೊಟ್ರಿ ಅಂತಂದ್ರೆ ಏನಂಗೆ ಮಾತಾಡಿದ್ರೆ ಅಂದ್ರೆ ಒಂಥರ ನಾನ್ಸೆನ್ಸ್ ಆಗ್ಯದ ಅವ್ರಿಗೆ. ಮತ್ತೆ ಇನ್ನೊಂದು ಇಲೆಕ್ಟ್ರಲ್ ರೋಲ್ ತೆಗೆದಾರ ಅಂತ ಹೇಳ್ಯಾರ. ಎಲ್ಲಿ ತೆಗೆದಾರ? ಇಲ್ಲ, ಅದ ಇಲ್ಲೇ ಅವ್ರು ಫ್ಯಾಕ್ಟ್ ಚೆಕ್ ಮಾಡಿ ಹೇಳ್ಯಾರ. ಹಾಗಾಗಿ ರಾಹುಲ್ ಗಾಂಧಿ ಒಬ್ಬ ಬೇಜವಾಬ್ದಾರಿಯುತ ಮತ್ತು ಅತ್ಯಂತ ಹತಾಶ ಆದಂಥ, ಆ ಹತಾಶೆ ಮತ್ತು ನಿರಾಶೆ ಕಾರಣದಿಂದ ಮನಬಂದಂತೆ ಮಾತನಾಡ್ತಾ ಹೋಗ್ತಾರೆ. Thank you.